ಸೊ ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ಕ್ಲಾಸ್ ನೋಡಿ. ನಿನ್ನೆ ಸ್ವಲ್ಪ ಇಲ್ಲಿ ನಮ್ಮಲ್ಲಿ ಸರ್ವರ್ ಸಮಸ್ಯೆ ಆಗಿ ಸ್ವಲ್ಪ ಕ್ಲಾಸ್ ಅರ್ಧಕ್ಕೆ ನಿಂತಿತ್ತು. ಅದೇ ಕ್ಲಾಸನ್ನು ಫಸ್ಟಿನಿಂದ ಇವತ್ತು ನಾನು ನಿಮ್ಗೆ ತೆಗೆದುಕೊಂಡು ಹೋಗ್ತಾ ಇದ್ದೀನಿ. ಪ್ರಥಮ ಚಾಪ್ಟರ್ ಭಾರತದ ವಿಶೇಷತೆಗಳು ಅಂತ ಹೇಳ್ರಿ. ಪ್ರಥಮ ಚಾಪ್ಟರ್ ಭಾರತದ ವಿಶೇಷತೆಗಳು ಅಂತ ಹೇಳ್ರಿ. ಹೌದಾ? ಭಾರತದ ವಿಶೇಷತೆಗಳು ಅಂತ ಹೇಳ್ರಿ. ಇಲ್ಲಿ ನೋಡ್ರಿ, ಭಾರತದ ಅತಿ ದೊಡ್ಡ ಅಣೆಕಟ್ಟು ಯಾವುದು? ಭಾರತದ ಅತಿ ದೊಡ್ಡ ಅಣೆಕಟ್ಟು ಬಾಕ್ರಾನಂಗಲ್. ಬಾಕ್ರಾನಂಗಲ್ ಇದು ಯಾವ ನದಿಗೆ ಐತೆ ಅಂತ ಕೇಳ್ತಾರೆ. ಇದು ಸಟ್ಲೇಜ್ ನದಿಗೆ ಕಂಡು ಬರುತ್ತದೆ. ಇದು ಸಟ್ಲೇಜ್ ನದಿಗೆ ಕಂಡು ಬರುತ್ತದೆ. ಎಲ್ಲೈತೆ ಅಂದ್ರೆ ಹಿಮಾಚಲ ಪ್ರದೇಶದಲ್ಲಿ ಕಂಡು ಬರ್ತದೆ. ಹಿಮಾಚಲ ಪ್ರದೇಶ. ಭಾರತದ ಅತಿ ಉದ್ದವಾದ ಅಣೆಕಟ್ಟು ಯಾವುದು? ಭಾರತದ ಅತಿ ಉದ್ದವಾದ ಅಣೆಕಟ್ಟು ಹಿರಾಕುಡ್ ಅಣೆಕಟ್ಟು. ಇದು ಒಡಿಶಾದಲ್ಲಿ ಸಟ್ಲೇಜ್ ನದಿಗೆ ಕಂಡು ಬರುತ್ತದೆ. ಸಾರಿ, ಮಹಾನದಿಗೆ ಕಂಡು ಬರುತ್ತದೆ. ಮಹಾನದಿಗೆ ಕಂಡು ಬರುತ್ತದೆ. ಭಾರತದ ಅತಿ ಎತ್ತರದ ಅಣೆಕಟ್ಟು ಯಾವುದು? ಭಾರತದ ಅತಿ ಎತ್ತರದ ಅಣೆಕಟ್ಟು ಯಾವುದು? ಭಾರತದ ಅತಿ ಎತ್ತರದ ಅಣೆಕಟ್ಟು ಯಾವುದು ಅಂತಕ್ಕಂಥ ನೋಡಿದಾಗ ವಿದ್ಯಾರ್ಥಿಗಳೇ, ಭಾರತದಲ್ಲಿ ಅತಿ ಎತ್ತರದ ಅಣೆಕಟ್ಟು ತೆಹರಿ ಅಣೆಕಟ್ಟು. ಇದು ಭಾಗೀರಥಿ ನದಿಗೆ ಕಂಡು ಬರುತ್ತದೆ. ಭಾಗೀರಥಿ ನದಿಗೆ ಕಂಡು ಬರುತ್ತದೆ. ಸೊ ಯಾವ ರಾಜ್ಯದಲ್ಲಿ ಅಂತಂದ್ರೆ ಉತ್ತರಾಖಂಡ ರಾಜ್ಯದಲ್ಲಿ ಕಂಡು ಬರ್ತದೆ. ಉತ್ತರಾಖಂಡದಲ್ಲಿ ಭಾಗೀರಥಿ ನದಿಗೆ. ಸೊ ಯಾವುದು ಅಂತಂದ್ರೆ ಭಾರತದ ಅತಿ ಎತ್ತರವಾದ ಅಣೆಕಟ್ಟು ತೆಹರಿ ಕಂಡು ಬರ್ತದೆ. ಭಾರತದ ಅತಿ ದೊಡ್ಡ ಅಣೆಕಟ್ಟು ಬಾಕ್ರಾನಂಗಲ್. ಇದು ಸಟ್ಲೇಜ್ ನದಿಗೆ ಹಿಮಾಚಲ ಪ್ರದೇಶದಲ್ಲಿ ಐತ್ರಿ. ಅದೇ ರೀತಿಯಾಗಿ ಭಾರತದ ಅತಿ ಉದ್ದವಾದ ಅಣೆಕಟ್ಟು ಭಾರತದ ಅತಿ ದೊಡ್ಡ ಅಣೆಕಟ್ಟು ಭಾಕ್ರಾನಂಗಲ್ ಸಟ್ಲೇಜ್ ನದಿಗೆ ಐತ್ರಿ. ಭಾರತದ ಅತಿ ಉದ್ದದ ಅಣೆಕಟ್ಟು ಹಿರಾಕುಡ್ ರೀ. ಇದು ಒಡಿಶಾದಲ್ಲಿ ಮಹಾನದಿಗೆ ಕಂಡು ಬರ್ತದೆ. ಸೊ ಇದು ಅದೇ ರೀತಿಯಾಗಿ ಭಾರತದ ಅತಿ ಎತ್ತರವಾದ ಅಣೆಕಟ್ಟು ತೆಹರಿ ಅಣೆಕಟ್ಟು ಉತ್ತರಾಖಂಡದಲ್ಲಿ ಭಾಗೀರಥಿ ನದಿಗೆ ಕಂಡು ಬರ್ತದೆ. ನೋಡ್ರಿ, ಸಟ್ಲೇಜ್ ನದಿಗೆ, ಹೌದಾ, ಭಾಕ್ರಾ ನಂಗಲ್ ಕಂಡು ಬರ್ತೈತ್ರಿ, ಭಾಕ್ರಾ ನಂಗಲ್ ರೀ. ಅದೇ ರೀತಿಯಾಗಿ ಮಹಾನದಿಗೆ ಹಿರಾಕುಡ್ ಅಣೆಕಟ್ಟು ಕಂಡು ಬರ್ತದೆ. ಮಹಾನದಿಗೆ ಹಿರಾಕುಡ್ ಅಣೆಕಟ್ಟು ಕಂಡು ಬರ್ತದೆ. ಅದೇ ರೀತಿಯಾಗಿ ಭಾಗೀರಥಿ ನದಿಗೆ ಅಡ್ಡಲಾಗಿ ಯಾವುದಂತಂದ್ರೆ ತೆಹರಿ ಅಣೆಕಟ್ಟನ್ನು ಕಟ್ಟಲಾಗಿದೆ. ತೆಹರಿ ಇದು ಉತ್ತರಾಖಂಡದಲ್ಲಿ ಐತ್ರಿ. ಹಿರಾಕುಡ್ ಒಡಿಶಾದೊಳಗೈತ್ರಿ. ಭಾಕ್ರಾನಂಗಲ್ ಹಿಮಾಚಲ್ ಪ್ರದೇಶದೊಳಗೈತ್ರಿ. ಭಾರತದ ಅತಿ ಎತ್ತರದ ಅಣೆಕಟ್ಟು ಯಾವುದು? ಭಾರತದ ಅತಿ ಎತ್ತರದ ಅಣೆಕಟ್ಟು ತೆಹರಿ ರೀ. ಭಾರತದ ಅತಿ ಎತ್ತರದ ದ್ವಾರ ಬಾಗಿಲು ಯಾವುದು ಅಂತಕ್ಕಂಥ ನೋಡಿದಾಗ ಬುಲಂದ್ ದರ್ವಾಜ ಅಂತ ಹೇಳ್ರಿ, ಬುಲಂದ್ ದರ್ವಾಜ. ಭಾರತದ ಅತಿ ಎತ್ತರವಾದ ದ್ವಾರ ಬಾಗಿಲು ಬುಲಂದ್ ದರ್ವಾಜ, ಇದು ಫತೇಪುರ್ ಸಿಕ್ರಿಯಲ್ಲಿ ಕಂಡು ಬರ್ತದೆ. ಫತೇಪುರ್ ಸಿಕ್ರಿ ಒಳಗೈತ್ರಿ. ಇದನ್ನು ನಿರ್ಮಾಣ ಮಾಡಿದವರು ಅಕ್ಬರ್. ಅಕ್ಬರ್ ಅವರು ಭಾರತದ ಅತಿ ಎತ್ತರದ ದ್ವಾರಬಾಗಿಲು, ಹೌದಾ? ಹೈಯೆಸ್ಟ್ ಗೇಟ್ವೇ ಆಫ್ ಇಂಡಿಯಾ, ಹೌದಾ? ಸೊ ಅಕ್ಬರ್ ರೀ. ಭಾರತದ ಅತಿ ಉದ್ದದ ನದಿ ಯಾವುದು ಅಂತ ಕೇಳಿದ್ರಿ, ಗಂಗಾ ನದಿ. ಭಾರತದ ಅತಿ ಉದ್ದವಾದ ನದಿ ಗಂಗಾ ನದಿ. ಗಂಗಾ ನದಿಯ ಉಪನದಿಯಾಗಿರ್ತಕ್ಕಂಥ ಯಮುನಾ ನದಿ, ಯಮುನಾ ನದಿ ಇಲ್ಲಿ ನೋಡ್ರಿ, ಯಮುನಾ ನದಿ ಇದು ಭಾರತದ ಅತಿ ಉದ್ದವಾದ ಉಪನದಿ, ಅತಿ ಉದ್ದದ ಉಪನದಿ ರೀ, ಉಪನದಿ. ನಂತರದಲ್ಲಿ ನೋಡ್ರಿ, ಭಾರತದ ಅತಿ ದೊಡ್ಡ ಸರೋವರ ಯಾವುದು? ಭಾರತದ ಅತಿ ದೊಡ್ಡ ಸರೋವರ ಚಿಲ್ಕಾ ಸರೋವರ. ಇದು ಒಡಿಶಾದಲ್ಲಿ ಕಂಡು ಬರುತ್ತದೆ, ಒಡಿಶಾದೊಳಗೆ ಕಂಡು ಬರ್ತೈತ್ರಿ. ಭಾರತದ ಅತಿ ದೊಡ್ಡ ಸರೋವರ ಚಿಲ್ಕಾ ಸರೋವರ ಒಡಿಶಾ ಒಳಗೆ ಕಂಡು ಬರ್ತೈತ್ರಿ. ಅದೇ ರೀತಿಯಾಗಿ ಭಾರತದ ಅತಿ ದೊಡ್ಡ ಸಿಹಿ ನೀರಿನ ಸರೋವರ ಅಥವಾ ತಾಜಾ ನೀರಿನ ಸರೋವರ, ಅತಿ ದೊಡ್ಡ ಸಿಹಿ ನೀರಿನ ಸರೋವರ, ತಾಜಾ ನೀರಿನ ಸರೋವರ ಉಲಾರ್ ಅಂತ ಹೇಳ್ರಿ, ಉಲಾರ್. ಈ ಉಲಾರ್ ಎಲ್ಲಿ ಕಂಡು ಬರ್ತದಂದ್ರೆ ಜಮ್ಮು ಕಾಶ್ಮೀರದೊಳಗೆ ಕಂಡು ಬರ್ತೈತ್ರಿ, ಜಮ್ಮು ಕಾಶ್ಮೀರ. ದಕ್ಷಿಣ ಭಾರತದ ಅತಿ ಉದ್ದವಾದ ನದಿ ಯಾವುದು ಅಂತ ಕೇಳಿದ್ರಿ, ಗೋದಾವರಿ. ದಕ್ಷಿಣ ಭಾರತದ ಅತಿ ಉದ್ದವಾದ ನದಿ ಗೋದಾವರಿ. ಅದಕ್ಕಾಗಿ ಇದನ್ನು ಏನಂತ ಕರೀತಾರಂದ್ರ ದಕ್ಷಿಣ ಭಾರತದ ಗಂಗೆ ಅಂತ ಕರೀತಾರೆ, ದಕ್ಷಿಣ ಭಾರತದ ಗಂಗೆ ಅಂತ ಕರೀತಾರೆ.
ಭಾರತದ ಅತಿ ಎತ್ತರದ ಪ್ರಸ್ಥಭೂಮಿ ಯಾವುದು? ಭಾರತದ ಅತಿ ಎತ್ತರದ ಪ್ರಸ್ಥಭೂಮಿ ಲಡಾಖ್ ರೀ. ಭಾರತದ ಅತಿ ದೊಡ್ಡ ಪ್ರಸ್ಥಭೂಮಿ ದಕ್ಕನ್ ರೀ. ಭಾರತದ ಅತಿ ದೊಡ್ಡ ಪ್ರಸ್ಥಭೂಮಿ ದಕ್ಕನ್ ಪ್ರಸ್ಥಭೂಮಿ, ದಕ್ಕನ್ ಪ್ರಸ್ಥಭೂಮಿ. ಆದರೆ ಭಾರತದ ಅತಿ ಎತ್ತರದ ಪ್ರಸ್ಥಭೂಮಿ ಲಡಾಖ್ ಪ್ರಸ್ಥಭೂಮಿ. ಭಾರತದ ಅತಿ ಎತ್ತರದ ಶಿಖರ ಯಾವುದು ಅಂತಕ್ಕಂಥದ್ದು ನೋಡಿದಾಗ ಆತ್ಮೀಯ ವಿದ್ಯಾರ್ಥಿಗಳೇ, ಭಾರತದ ಅತಿ ಎತ್ತರದ ಶಿಖರ K2. K2 ಅಂದ್ರೆ ಏನಂತಂದ್ರೆ ಇದ್ರ ಫುಲ್ ಫಾರ್ಮ್ K1 ಕಾರ, K2 ಹೌದಾ, ಒನ್ ಇನ್ನೊಂದು ಕೆ ಕೋರಂ ಅಂತ ಹೇಳ್ರೆ. ಕಾರಾಕೋರಂ ಶ್ರೇಣಿಯಲ್ಲಿ ಇರ್ತಕ್ಕಂಥ Mount Godwin Austen, Mount Godwin Austen ಪರ್ವತ ಭಾರತದ ಅತಿ ಎತ್ತರದ ಶಿಖರ. ಇದು 8611 ಮೀಟರ್ ಏನಂತ ಕೇಳಿದ್ರೆ ಎತ್ತರವಾಗಿದೆ. 8611 ಮೀಟರ್ ಎತ್ತರವಾಗಿದೆ. ಭಾರತದ ಒಂದೇದಿಂದ ನೋಡ್ರಿ, ಭಾರತದ ಅತಿ ದೊಡ್ಡ ಅಣೆಕಟ್ಟು ಭಾಕ್ರಾ ನಂಗಲ್ ಸಟ್ಲೇಜ್ ನದಿಗೆ ಅಡ್ಡಲಾಗಿ ಹಿಮಾಚಲ್ ಪ್ರದೇಶದಲ್ಲಿದೆ. ಹಿರಾಕುಡ್ ಭಾರತದ ಅತಿ ಉದ್ದವಾದ ಅಣೆಕಟ್ಟಾಗಿದ್ದು ಇದು ಒಡಿಶಾದಲ್ಲಿ ಮಹಾನದಿಗೆ ಕಂಡು ಬರ್ತದೆ. ತೆಹರಿ ಭಾರತದ ಅತಿ ಎತ್ತರದ ಅಣೆಕಟ್ಟು ಉತ್ತರಾಖಂಡದಲ್ಲಿ ಭಾಗೀರಥಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಭಾರತದ ಅತಿ ಎತ್ತರ ದ್ವಾರಬಾಗಿಲು ಬುಲಂದ್ ದರ್ವಾಜ, ಇದು ಫತೇಪುರ್ ಸಿಕ್ರಿಯಲ್ಲಿ ಅಕ್ಬರ್ನಿಂದ ನಿರ್ಮಾಣವಾಗಿದೆ. ಭಾರತದ ಅತಿ ಉದ್ದದ ನದಿ ಗಂಗಾ ನದಿ. ಭಾರತದ ಅತಿ ಉದ್ದವಾದ ನದಿ, ಉದ್ದ ನದಿ ಗಂಗಾ ನದಿ, ಗಂಗಾ ನದಿ. ದಕ್ಷಿಣ ಭಾರತದ ಅತಿ ಉದ್ದವಾದ ನದಿ, ದಕ್ಷಿಣ ಭಾರತದ ಅತಿ ಉದ್ದವಾದ ನದಿ ಗೋದಾವರಿ, ಗೋದಾವರಿ. ಹೌದಾ? ಭಾರತದ ಅತಿ ಉದ್ದವಾದ ಉಪನದಿ ಯಮುನಾ, ಇದು ಗಂಗಾ ನದಿಯ ಉಪನದಿ, ಯಮುನಾ ಗಂಗಾ ನದಿಯ ಉಪನದಿ. ಪಶ್ಚಿಮಕ್ಕೆ ಹರಿಯುವ ಅತಿ ಉದ್ದವಾದ ನದಿ, ಪಶ್ಚಿಮಕ್ಕೆ ಹರಿಯುವ ಅತಿ ಉದ್ದವಾದ ನದಿ ನರ್ಮದಾ ನದಿ, ಪಶ್ಚಿಮಾಭಿಮುಖವಾಗಿ ಹರಿಯುವ ಅತಿ ಉದ್ದವಾದ ನದಿ. ಭಾರತದ ಅತಿ ಎತ್ತರದ ಪ್ರಸ್ಥಭೂಮಿ ಲಡಾಖ್ ಪ್ರಸ್ಥಭೂಮಿ. ಈ ಲಡಾಖ್ ಪ್ರಸ್ಥಭೂಮಿಯನ್ನ ಭಾರತದ ಮೇಲ್ಛಾವಣಿ ಅಂತ ಕರೀತಾರೆ. ಹೌದಾ? ಭಾರತದ ಮೇಲ್ಛಾವಣಿ ಅಂತ ಕರೀತಾರೆ. ಭಾರತದ ಅತಿ ಎತ್ತರದ ಶಿಖರ K2, Mount Godwin Austen, ಇದು 8611 ಮೀಟರ್ ಎತ್ತರವಾಗಿದೆ. ನಂತರ ನೋಡ್ರಿ, ಭಾರತದ ಅತಿ ಆಳವಾದ ಜಲಪಾತ ಯಾವುದು? ಭಾರತದ ಅತಿ ಆಳವಾದ ಜಲಪಾತ ಜೋಗ. ಇದು ಕರ್ನಾಟಕದಲ್ಲಿ, ಭಾರತದಲ್ಲಿ ಕರ್ನಾಟಕದ ರಾಜ್ಯದಲ್ಲಿ ಕಂಡುಬರುತ್ತದೆ. ಅದರಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಭಾರತದ ಅತಿ ಆಳವಾದ ಜಲಪಾತ ಜೋಗ್ ಜಲಪಾತ, ಇದು ಕರ್ನಾಟಕದಲ್ಲಿ ಕಂಡುಬರುತ್ತದೆ.
ಭಾರತದ ಅತಿ ಉದ್ದದ ರೈಲು ಪ್ಲಾಟ್ಫಾರ್ಮ್ ಯಾವುದು ಅಂತಕ್ಕಂಥ ನೋಡಿದಾಗ ಹುಬ್ಬಳ್ಳಿ, ಕರ್ನಾಟಕದ ನೈಋತ್ಯ ರೈಲ್ವೆ ವಲಯ ಹುಬ್ಬಳ್ಳಿಯಲ್ಲಿ ಏನಂತ ಕೇಳಿದ್ರೆ ಭಾರತದ ಅತಿ ಉದ್ದದ ರೈಲು ಪ್ಲಾಟ್ಫಾರ್ಮ್ ಕಂಡು ಬರುತ್ತದೆ. ಇದು ಕೇವಲ ಭಾರತದಲ್ಲಿ ಮಾತ್ರವಲ್ಲ, ಇಡೀ ಪ್ರಪಂಚದಲ್ಲೇ ಅತಿ ಉದ್ದವಾದ ರೈಲು ಪ್ಲಾಟ್ಫಾರ್ಮ್. ಅದೇ ರೀತಿಯಾಗಿ ಭಾರತದ ಅತಿ ದೊಡ್ಡ ಕ್ರೀಡಾಂಗಣ ನರೇಂದ್ರ ಮೋದಿ ಕ್ರೀಡಾಂಗಣ ಅಥವಾ ಮೋಟೇರೋ ಕ್ರೀಡಾಂಗಣ. ಮೋಟೇರೋ ಕ್ರೀಡಾಂಗಣ ಇದು ಗುಜರಾತದ ಅಹಮದಾಬಾದ್ನಲ್ಲಿ ಕಂಡುಬರುತ್ತದೆ. ಗುಜರಾತದ ಅಹಮದಾಬಾದ್ನಲ್ಲಿ ಕಂಡು ಬರ್ತದೆ. ಗುಜರಾತ್ ಒಳಗೆ ಕಂಡು ಬರ್ತೈತ್ರಿ ಇದು. ಗುಜರಾತ್ ಅಹಮದಾಬಾದ್ನಲ್ಲಿ ಕಂಡು ಬರ್ತದ. ಇದು ಭಾರತದಲ್ಲಿ ಅತಿ ದೊಡ್ಡ ಕ್ರೀಡಾಂಗಣ ಅಷ್ಟೇ ಅಲ್ಲ, ಇಡೀ ಪ್ರಪಂಚದಲ್ಲೇ ಅತಿ ದೊಡ್ಡ ಕ್ರೀಡಾಂಗಣವಾಗಿರ್ತಕ್ಕಂಥದ್ದು ಮೋಟೇರೋ ಕ್ರೀಡಾಂಗಣ. ಭಾರತದ ಅತಿ ದೊಡ್ಡ ರಾಜ್ಯ ರಾಜಸ್ಥಾನ. ಭಾರತದ ಅತಿ ಚಿಕ್ಕ ರಾಜ್ಯ ಗೋವಾ. ದೊಡ್ಡ ರಾಜ್ಯ ರಾಜಸ್ಥಾನ, ಚಿಕ್ಕ ರಾಜ್ಯ ಗೋವಾ ರೀ. ಭಾರತದ ಅತಿ ದೊಡ್ಡ ರಾಜ್ಯ ವಿಸ್ತೀರ್ಣದಲ್ಲಿ ರಾಜಸ್ಥಾನ, ಚಿಕ್ಕ ರಾಜ್ಯ ಗೋವಾ ರೀ. ಅದೇ ರೀತಿಯಾಗಿ ಜನಸಂಖ್ಯೆಯಲ್ಲಿ ಅತಿ ದೊಡ್ಡ ರಾಜ್ಯ ಉತ್ತರ ಪ್ರದೇಶ. ಜನಸಂಖ್ಯೆಯಲ್ಲಿ ಅತಿ ದೊಡ್ಡ ರಾಜ್ಯ ಉತ್ತರ ಪ್ರದೇಶ. ಜನಸಂಖ್ಯೆಯಲ್ಲಿ ಅತಿ ಚಿಕ್ಕ ರಾಜ್ಯ ಸಿಕ್ಕಿಂ ರೀ. ಜನಸಂಖ್ಯೆಯಲ್ಲಿ ಚಿಕ್ಕ ರಾಜ್ಯ, ಹೌದಾ, ಸಿಕ್ಕಿಂ ರೀ. ಜನಸಂಖ್ಯೆಯಲ್ಲಿ ಅತಿ ದೊಡ್ಡ ರಾಜ್ಯ ಯಾವುದು? ಉತ್ತರ ಪ್ರದೇಶ ರೀ. ಭಾರತದಲ್ಲಿ ಅತಿ ಹೆಚ್ಚು ಅರಣ್ಯ ಹೊಂದಿದ ರಾಜ್ಯ ಮಧ್ಯಪ್ರದೇಶ ರೀ. ಆದರೆ ಭಾರತದಲ್ಲಿ ಅತಿ ಹೆಚ್ಚು ಅರಣ್ಯ ಹೊಂದಿದ ರಾಜ್ಯ ಮಧ್ಯಪ್ರದೇಶ. ಭಾರತದಲ್ಲಿ ಅತಿ ಕಡಿಮೆ ಅರಣ್ಯ ಹೊಂದಿದ ರಾಜ್ಯ ಪಂಜಾಬ್. ಪಂಜಾಬ್ ರೀ, ಹೌದಾ? ಇದು ಕೆಲವೊಂದು ಬುಕ್ಸಲ್ಲಿ ಹರಿಯಾಣ ಅಂತಾನೂ ಇದೆ. ಸೊ ನೀವು ಆಪ್ಷನ್ಸ್ ಮೇಲೆ ಆನ್ಸರ್ ಡಿಪೆಂಡ್ ಮಾಡಬೇಕಾಗುತ್ತೆ. ಭಾರತದ ಅತಿ ಹೆಚ್ಚು ಅರಣ್ಯ ಹೊಂದಿದ ರಾಜ್ಯ ಮಧ್ಯಪ್ರದೇಶ ರೀ. ಭಾರತದಲ್ಲಿ ಅತಿ ಕಡಿಮೆ ಅರಣ್ಯ ಹೊಂದಿದ ರಾಜ್ಯ ಪಂಜಾಬ್ ರೀ. ಪಂಜಾಬ್ ಆಗಿರ್ತಕ್ಕಂಥದ್ದು. ಓಕೆ, ಭಾರತದಲ್ಲಿ ಅತಿ ಹೆಚ್ಚು ಕರಾವಳಿ ಹೊಂದಿದ ರಾಜ್ಯ ಗುಜರಾತ್. ಹೌದಾ? ಅತಿ ಹೆಚ್ಚು ಕರಾವಳಿ ಎಷ್ಟಂತಂದ್ರೆ 1600 ಕಿಲೋಮೀಟರ್ ಕರಾವಳಿಯನ್ನು ಹೊಂದಿತ್ರಿ ಅದು, 1600 ಕಿಲೋಮೀಟರ್. ಅತಿ ಕಡಿಮೆ ಕರಾವಳಿ ಹೊಂದಿದ್ದು ಗೋವಾ ರೀ. ಕಡಿಮೆ ಕರಾವಳಿಯನ್ನು ಹೊಂದಿದ ರಾಜ್ಯ ಗೋವಾ ರೀ. ಆದ್ರೆ ಹೆಚ್ಚು ಕರಾವಳಿ ಹೊಂದಿದ ರಾಜ್ಯ ಗುಜರಾತ್ ರೀ. ನೋಡ್ರಿ, ಭಾರತದ ಅತಿ ಆಳವಾದ ಜಲಪಾತ ಜೋಗ, ಕರ್ನಾಟಕ. ಭಾರತದ ಅತಿ ಉದ್ದವಾದ ರೈಲು ಪ್ಲಾಟ್ಫಾರ್ಮ್ ಕರ್ನಾಟಕ ಹುಬ್ಳಿ. ಭಾರತದ ಅತಿ ದೊಡ್ಡ ಕ್ರೀಡಾಂಗಣ ಅಹಮದಾಬಾದ್ ಗುಜರಾತ್ ಮೋಟೇರೋ ಕ್ರೀಡಾಂಗಣ. ಭಾರತದ ಅತಿ ದೊಡ್ಡ ರಾಜ್ಯ ರಾಜಸ್ಥಾನ, ಚಿಕ್ಕ ರಾಜ್ಯ ಗೋವಾ. ಜನಸಂಖ್ಯೆಯಲ್ಲಿ ದೊಡ್ಡ ರಾಜ್ಯ ಉತ್ತರ ಪ್ರದೇಶ. ಭಾರತದ ಅತಿ ಚಿಕ್ಕ ರಾಜ್ಯ ಜನಸಂಖ್ಯೆಯಲ್ಲಿ ಸಿಕ್ಕಿಂ ರೀ. ಅತಿ ಹೆಚ್ಚು ಅರಣ್ಯ ಎಲ್ಲೈತೆ ಅಂದ್ರೆ ಮಧ್ಯಪ್ರದೇಶ ರೀ. ಅತಿ ಕಡಿಮೆ ಅರಣ್ಯ ಎಲ್ಲೈತೆ ಅಂತ ಕೇಳ್ತಾರ, ಪಂಜಾಬ್ ಅಥವಾ ಹರಿಯಾಣ ರೀ. ಅತಿ ಹೆಚ್ಚು ಕರಾವಳಿ ಹೊಂದಿದ ರಾಜ್ಯ ಗುಜರಾತ್ ರೀ. ಅತಿ ಕಡಿಮೆ ಕರಾವಳಿ ಹೊಂದಿದ ರಾಜ್ಯ ಗೋವಾ ರೀ.
ಇಲ್ಲಿ ನೋಡ್ರಿ, ಭಾರತದ ಅತಿ ದೊಡ್ಡ ನದಿ ಮುಖಜ ಭೂಮಿ ಯಾವ್ದು ಅಂತ ಕೇಳಿದ್ರೆ ಸುಂದರ್ಬನ್ಸ್ ನದಿ ಮುಖಜ ಭೂಮಿ ರೀ. ಇದಕ್ಕೆ ಇನ್ನೊಂದು ಹೆಸರು ಏನಂತ ಕರೀತಾರ ಅಂದ್ರೆ ಗಂಗಾ ಬ್ರಹ್ಮಪುತ್ರ ನದಿ ಮುಖಜ ಭೂಮಿ ರೀ. ಗಂಗಾ ಬ್ರಹ್ಮಪುತ್ರ ನದಿ ಮುಖಜ ಭೂಮಿ ಅಂತ ಕರೀತಾರೆ. ಹೌದಾ? ಭಾರತದ ಅತಿ ದೊಡ್ಡ ಮಸೀದಿ, ಹೌದಾ? ಅತಿ ದೊಡ್ಡ ನದಿ ಮುಖಜ ಭೂಮಿ ಸುಂದರ್ಬನ್ ನದಿ ಮುಖಜ ಭೂಮಿ ರೀ. ಇಲ್ಲಿ ಅತಿ ಹೆಚ್ಚಾಗಿ ಸುಂದರಿ ಮರಗಳು ಕಂಡು ಬರುವುದರಿಂದ, ಸುಂದರಿ ಮರಗಳು ಕಂಡು ಬರುವುದು ಇದನ್ನು ಸುಂದರ್ಬನ್ಸ್ ಅಂತ ಕರೀತಾರೆ. ಭಾರತದ ಅತಿ ದೊಡ್ಡ ನದಿ ಮುಖಜ ಭೂಮಿ ಗಂಗಾ ಬ್ರಹ್ಮಪುತ್ರ ನದಿ ಮುಖಜ ಭೂಮಿ. ಇದು ಭಾರತದಲ್ಲಿ ಮಾತ್ರವಲ್ಲ, ಇಡೀ ಪ್ರಪಂಚದಲ್ಲೇ ಅತಿ ದೊಡ್ಡ ನದಿ ಮುಖಜ ಭೂಮಿ. ನನ್ನ, ಹೌದಾ? ಸೂಪರ್ಲೇಟಿವ್ಸ್ ಇನ್ ವರ್ಲ್ಡ್ ಹೇಳುವಾಗ ಹೇಳಿದ್ದೀನಿ. ಭಾರತದ ಅತಿ ದೊಡ್ಡ ಮಸೀದಿ ಜಾಮಾ ಮಸೀದಿ, ಜಾಮಿಯಾ ಮಸೀದಿ. ಇದು ದೆಹಲಿಯಲ್ಲಿ ಶಹಜಾನ್ನಿಂದ ನಿರ್ಮಾಣವಾಗಿರ್ತಕ್ಕಂಥ ಮಸೀದಿ. ಇದು ದೆಹಲಿಯೊಳಗೈತ್ರಿ. ಇಡೀ ಭಾರತದಲ್ಲೇ ಅತಿ ದೊಡ್ಡ ಮಸೀದಿ ರೀ ಇದು. ಭಾರತದ ಅತಿ ದೊಡ್ಡ ಅಂತರ್ನದಿ ದ್ವೀಪ ಮಜುಲಿ. ಇದು ಅಸ್ಸಾಂನಲ್ಲಿ ಕಂಡು ಬರುತ್ತದೆ. ಅಸ್ಸಾಂದಲ್ಲಿ ಕಂಡು ಬರ್ತೈತ್ರಿ. ಇದು ಯಾವ ನದಿಗೆ ಐತಪ್ಪ ಮಜುಲಿ ದ್ವೀಪ ಅಂತಂದ್ರ ಬ್ರಹ್ಮಪುತ್ರ ನದಿ ರೀ. ಭಾರತದ ಅತಿ ದೊಡ್ಡ ಅಂತರ್ನದಿ ದ್ವೀಪ ಮಜುಲಿ ರೀ. ಅಸ್ಸಾಂ ಒಳಗ ಬ್ರಹ್ಮಪುತ್ರ ನದಿ ಕಂಡು ಬರ್ತದ. ಭಾರತದ ಅತಿ ದೊಡ್ಡ ಅಂತರ್ನದಿ ದ್ವೀಪ ಮಜುಲಿ ಅಸ್ಸಾಂ ಬ್ರಹ್ಮಪುತ್ರ ನದಿಗೆ ಕಂಡು ಬರ್ತದೆ. ಭಾರತದ ಅತಿ ಉದ್ದವಾದ ಕಾಲುವೆ ಯಾವುದು? ಭಾರತದ ಅತಿ ಉದ್ದವಾದ ಕಾಲುವೆ ರಾಜಸ್ಥಾನ್ ಕಾಲುವೆ ಅಥವಾ ಇಂದಿರಾ ಗಾಂಧಿ ಕಾಲುವೆ. ಇದಕ್ಕೆ ರಾಜಸ್ಥಾನ್ ಕಾಲುವೆ ಅಂತ ಕರೀತಾರೆ ಅಥವಾ ಇಂದಿರಾ ಗಾಂಧಿ ಕಾಲುವೆ ಅಂತ ಕರೀತಾರೆ. ಇದು ಭಾರತದ ಅತಿ ಉದ್ದವಾದ ಕಾಲುವೆ. ಭಾರತದ ಅತಿ ಉದ್ದದ ರೋಡ್ ಟನೆಲ್ ಚನಾನಿಯಿಂದ ನಾಶ್ರಿವರೆಗೆ ಐತ್ರಿ. ಎಲ್ಲಿ ಐತೆ ಅಂತ ಕೇಳಿದ್ರೆ ಜಮ್ಮು ಮತ್ತು ಕಾಶ್ಮೀರ್. ಚನಾನಿಯಿಂದ ನಾಶ್ರಿವರೆಗೆ ಕಂಡು ಬರ್ತದ. ಎಲ್ಲಂದ್ರೆ ಜಮ್ಮು ಮತ್ತು ಕಾಶ್ಮೀರಿ, ಚನಾನಿ ಟು ನಾಶ್ರಿ. ಭಾರತದ ಅತಿ ಉದ್ದದ ರೈಲು ಸುರಂಗ ಪೀರ್ ಪಂಜಾಲ್ ರೈಲು ಸುರಂಗ, ಪೀರ್ ಪಂಜಾಲ್ ರೈಲ್ ಟನೆಲ್ ರೀ, railway tunnel, Pir Panjal railway tunnel ರೀ. ಎಲ್ಲಿಂದ ಎಲ್ಲಿವರೆಗೆ ಐತೆ ಅಂದ್ರೆ ಬನಿಹಾಲ್ದಿಂದ ಬಾರಾಮುಲ್ಲಾವರೆಗೆ ಕಂಡು ಬರ್ತದೆ. ಅತಿ ಉದ್ದದ ರಸ್ತೆ ಸುರಂಗ ಚನಾನಿ ನಾಶ್ರಿ, ಹೌದಾ? ಅದೈತ್ರಿ. ಅತಿ ಉದ್ದವಾದ ರೈಲು ಸುರಂಗ ಬನಿಹಾಲ್ದಿಂದ ಬಾರಾಮುಲ್ಲಾ ಪೀರ್ ಪಂಜಾಲ್ ಟನೆಲ್ ರೀ. ಅತಿ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ NH 44 ರೀ, NH 44 ರೀ. ಇದು ಶ್ರೀನಗರದಿಂದ ಕನ್ಯಾಕುಮಾರಿ ಮಠ ಐತ್ರಿ. ಶ್ರೀನಗರ ಟು ಕನ್ಯಾಕುಮಾರಿ, ಶ್ರೀನಗರದಿಂದ ಕನ್ಯಾಕುಮಾರಿ ಮಠ ಐತ್ರಿ.
ಭಾರತದ ಅತಿ ದೊಡ್ಡ ಗುಹಾಂತರ ದೇವಾಲಯ ಯಾವುದು? ಭಾರತದ ಅತಿ ದೊಡ್ಡ ಗುಹಾಂತರ ದೇವಾಲಯ ಕೈಲಾಸನಾಥ ದೇವಾಲಯ. ಇದು ಎಲ್ಲೋರಾದಲ್ಲಿ ಕಂಡುಬರ್ತದೆ. ಎಲ್ಲೋರಾದ ಕೈಲಾಸನಾಥ ದೇವಾಲಯ. ಭಾರತದ ಅತಿ ಉದ್ದವಾದ ಬೀಚ್ ಯಾವುದು ಅಂತ ಕೇಳಿದ್ರೆ ಮರೀನಾ ಬೀಚ್ ರೀ. ಇದು ಚೆನ್ನೈ ಒಳಗೆ ಕಂಡು ಬರ್ತೈತೆ. ಭಾರತದ ಅತಿ ಉದ್ದವಾದ ಬೀಚ್ ರೀ ಮರೀನಾ ಬೀಚ್. ನೋಡ್ರಿ, ಅತಿ ಒಂದನೇದಿಂದ ನೋಡ್ರಿ, ಭಾರತದ ಅತಿ ದೊಡ್ಡ ನದಿ ಮುಖಜ ಭೂಮಿ ಗಂಗಾ ಬ್ರಹ್ಮಪುತ್ರ ನದಿ ಮುಖಜ ಭೂಮಿ ಅಥವಾ ಸುಂದರ್ಬನ್ಸ್. ಅತಿ ದೊಡ್ಡ ಮಸೀದಿ ಜಾಮಾ ಶಹಜಾನ್ ಅವರಿಂದ ನಿರ್ಮಾಣವಾಗಿದೆ. ಭಾರತದ ಅತಿ ದೊಡ್ಡ ಅಂತರ್ನದಿ ದ್ವೀಪ ಮಜುಲಿ, ಅಸ್ಸಾಂ ಬ್ರಹ್ಮಪುತ್ರ. ಭಾರತದ ಅತಿ ಉದ್ದದ ಕಾಲುವೆ ಇಂದಿರಾ ಗಾಂಧಿ ಅಥವಾ ರಾಜಸ್ಥಾನ ಕಾಲುವೆ. ಭಾರತದ ಅತಿ ಉದ್ದದ ರಸ್ತೆ ಸುರಂಗ ಚನಾನಿ ನಾಶ್ರಿ. ಭಾರತದ ಅತಿ ಉದ್ದವಾದ ರೈಲು ಸುರಂಗ ಯಾವುದಂತಂದ್ರೆ ರೀ ಪೀರ್ ಪಂಜಾಲ್ ರೀ, ಪೀರ್ ಪಂಜಾಲ್ ರೈಲು ಸುರಂಗ ಬಾರಾಮುಲ್ಲಾದ ಬನಿಹಾಲದಿಂದ ಬಾರಾಮುಲ್ಲಾವರೆಗೆ ಇದೆ. ಅತಿ ಉದ್ದದ ರಾಷ್ಟ್ರೀಯ ಹೆದ್ದಾರಿ NH 44 ರೀ, ಶ್ರೀನಗರದಿಂದ ಕನ್ಯಾಕುಮಾರಿವರೆಗೆ ಇದೆ. ಭಾರತದ ಅತಿ ದೊಡ್ಡ ಗುಹಾಂತರ ದೇವಾಲಯ ಎಲ್ಲೋರಾದ ಕೈಲಾಸನಾಥ ದೇವಾಲಯ. ಇದು ರಾಷ್ಟ್ರಕೂಟರ ಅರಸ ಒಂದನೇ ಕೃಷ್ಣ ಅವರಿಂದ ನಿರ್ಮಾಣವಾಗಿರ್ತಕ್ಕಂಥದ್ದು. ಭಾರತದ ಅತಿ ಉದ್ದವಾದ ಬೀಚ್ ಯಾವುದು ಅಂತ ಕೇಳಿದ್ರಿ. ಭಾರತದ ಅತಿ ಉದ್ದವಾದ ಬೀಚ್ ಚೆನ್ನೈದ ಮರೀನಾ ಬೀಚ್ ರೀ. ಚೆನ್ನೈದೊಳಗೆ ಯಾವ್ದು ರೀ? ಮರೀನಾ ಬೀಚ್ ರೀ. ಮರೀನಾ ಬೀಚ್ ರೀ. ಇವ್ನು ಹೆಂಗೆ ಅಂತಂದ್ರೆ ಓದಿ ಓದಿ ಸಿಸ್ಟಮೆಟಿಕ್ ಆಗಿ ಓದಿ ಫುಲ್ ಏನಂತಂದ್ರೆ ಇವ್ನು ರೆಫರ್ ಮಾಡ್ಬೇಕು ರೀ. ಹೌದಾ? ಜಾಸ್ತಿ ಇವ್ನು ರೆಫರ್ ಮಾಡಬೇಕು, ಪದೇ ಪದೇ ಓದಿ ಇವ್ನು ಪರ್ಫೆಕ್ಟ್ ಆಗ್ಬೇಕು ರೀ. ಸೊ ಇದ್ರೊಳಗೆ ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಏನಿಲ್ಲ ರೀ. GK ಅಂತಂದ್ರೆ ಇದು ಹೈಲೈಟ್ GK ರೀ. ಸೊ ನೀವು ಹೆಂಗೆ ಅಂತಂದ್ರೆ ಪದೇ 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 ಓದಿದ್ನ ಪ್ರಾಕ್ಟೀಸ್ ಮಾಡ್ಬೇಕು ರೀ. ಹೌದಾ? ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತಾರಲ್ಲ, ಆ ಥರ ರೀ. ರೂಮ್ ಒಳಗದು ಇದ್ದಾಗ ಏನಂತ ಕೇಳಿದ್ರೆ ಜಾಸ್ತಿ ಸ್ಟಡಿ ಮಾಡ್ಬೇಕು ರೀ. ಸ್ಟಡಿ ಮಾಡಿದ್ರೆ ಇದು ಗ್ರಿಪ್ ಒಳಗೆ ಹತ್ತೈತೆ ರೀ. ಹೌದಾ? ಸೊ ರೂಮ್ ಮಾಡಿ ಎಲ್ಲರೂ ಓದೋರು ಓದೋರು ಕೂಡಿ ಒಂದು ರೂಮ್ ಮಾಡಿ, ಓದೋರು ಓದೋರು ಕೂಡಿ ಒಂದು ರೂಮ್ ಮಾಡ್ಬೇಕು ರೀ. ಓಕೆ, ಭಾರತದ ವಿಶೇಷತೆಗಳು ನಾನು ಶಾರ್ಟ್ಕಟ್ಟಾಗಿ ಏನು ಮಾಡ್ತೀನಿ ಅಂತಂದ್ರೆ ಸ್ವಲ್ಪ ಫಾಸ್ಟಲ್ಲಿ ರಿವಿಷನ್ ಮಾಡಿಬಿಡ್ತೀನಿ ನೋಡಿರಿ. ಭಾರತದ ಅತಿ ದೊಡ್ಡ ಅಣೆಕಟ್ಟು ಭಾಕ್ರಾ ನಂಗಲ್ ಸಟ್ಲೇಜ್ ನದಿಗೆ ಕಂಡು ಬರುತ್ತದೆ. ಸಟ್ಲೇಜ್ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಹಿಮಾಚಲ ಪ್ರದೇಶದಲ್ಲಿ ಕಂಡುಬರುತ್ತದೆ. ಎಷ್ಟು ಬೇಕಷ್ಟೇ ಹೇಳ್ತೇನೆ ರೀ. ಭಾರತದ ಅತಿ ಉದ್ದದ ಅಣೆಕಟ್ಟು ಹಿರಾಕುಡ್ ರೀ. ಇದು ಮಹಾನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಒಡಿಶಾ ರಾಜ್ಯದಲ್ಲಿ ಕಂಡುಬರುತ್ತದೆ. ಒಡಿಶಾ ರಾಜ್ಯದಲ್ಲಿ ಕಂಡುಬರುತ್ತದೆ. ಭಾರತದ ಅತಿ ಎತ್ತರ ಅಣೆಕಟ್ಟು ತೆಹರಿ. ಇದು ಭಾಗೀರಥಿ ನದಿಗೆ ಉತ್ತರಾಖಂಡ ರಾಜ್ಯದಲ್ಲಿ ಕಂಡುಬರ್ತದೆ. ಉತ್ತರಾಖಂಡ ರಾಜ್ಯದಲ್ಲಿ ಕಂಡುಬರ್ತದೆ. ಭಾರತದ ಅತಿ ಎತ್ತರದ ದ್ವಾರಬಾಗಿಲು ಬುಲಂದ್ ದರ್ವಾಜ. ಇದು ಫತೇಪುರ್ ಸಿಕ್ರಿಯಲ್ಲಿ ಕಂಡುಬರ್ತದೆ. ಫತೇಪುರ್ ಸಿಕ್ರಿ ರೀ. ಹೌದಾ? ಭಾರತದ ಅತಿ ಉದ್ದವಾದ ನದಿ ಗಂಗಾ ನದಿ ರೀ. ಹೌದಾ? ಭಾರತದ ಅತಿ ದೊಡ್ಡ ಸರೋವರ ಚಿಲ್ಕಾ ಸರೋವರ ಒಡಿಶಾ ರಾಜ್ಯದಲ್ಲಿ ಇದೆ. ಒಡಿಶಾ ರಾಜ್ಯದಲ್ಲಿದೆ. ಅದೇ ರೀತಿಯಾಗಿ ಭಾರತದ ಅತಿ ದೊಡ್ಡ ಸಿಹಿ ನೀರಿನ ಸರೋವರ ಉಲಾರ್ ಸರೋವರ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕಂಡುಬರುತ್ತದೆ. ದಕ್ಷಿಣ ಭಾರತದ ಅತಿ ಉದ್ದವಾದ ನದಿ ಗೋದಾವರಿ. ಹೌದಾ? ದಕ್ಷಿಣ ಭಾರತದ ಅತಿ ಉದ್ದವಾದ ನದಿ ಆದರೆ ಗೋದಾವರಿ ನದಿ ರೀ. ಇದನ್ನು ದಕ್ಷಿಣ ಭಾರತದ ಗಂಗೆ ಅಂತ ಕರೀತಾರೆ. ದಕ್ಷಿಣ ಭಾರತದ ಗಂಗೆ ಅಂತ ಕರೀತಾರೆ. ಭಾರತದ ಅತಿ ಎತ್ತರದ ಪ್ರಸ್ಥಭೂಮಿ ರೀ ಲಡಾಖ್ ಪ್ರಸ್ಥಭೂಮಿ ರೀ. ಭಾರತದ ಅತಿ ಎತ್ತರದ ಶಿಖರ K2, Mount Godwin Austen ರೀ. ಮೌಂಟ್ ಗಾಡ್ವಿನ್ ಆಸ್ಟಿನ್ ರೀ. ಹೌದಾ? K2, Mount Godwin Austen 8611 metre ಎತ್ತರವಾಗಿದೆ ರೀ. ಇಲ್ಲಿ ನೋಡ್ರಿ, ಭಾರತದ ಅತಿ ಆಳವಾದ ಜಲಪಾತ ಜೋಗ. ಇದು ಕರ್ನಾಟಕದ ಶಿವಮೊಗ್ಗ ರಾಜ್ಯದಲ್ಲಿ ಕಂಡುಬರ್ತದೆ. ಕರ್ನಾಟಕ. ನಿಮ್ಗೆ ಸೆಂಟ್ರಲ್ ಗೌರ್ಮೆಂಟ್ ಡಿಸ್ಟಿಕ್ ಅದು ಕೇಳಲ್ಲ, ರಾಜ್ಯ ನೆನಪಿಡ್ರಿ. ಭಾರತದ ಅತಿ ಉದ್ದದ ರೈಲು ಪ್ಲಾಟ್ಫಾರ್ಮ್ ಹುಬ್ಬಳ್ಳಿ ರೀ. ಇದು ಕರ್ನಾಟಕದ ನೈಋತ್ಯ ರೈಲ್ವೆ ವಲಯ ರೀ. ಭಾರತದ ಅತಿ ದೊಡ್ಡ ಕ್ರೀಡಾಂಗಣ ಮೊಟೇರೋ ಕ್ರೀಡಾಂಗಣ. ಇದು ಅಹಮದಾಬಾದ್, ಗುಜರಾತದಲ್ಲಿ ಕಂಡುಬರ್ತದೆ. ಅಹಮದಾಬಾದ್, ಗುಜರಾತ್ ಒಳಗಡೆ. ಭಾರತದ ಅತಿ ದೊಡ್ಡ ರಾಜ್ಯ ರಾಜಸ್ಥಾನ. ಭಾರತದ ಅತಿ ಚಿಕ್ಕ ರಾಜ್ಯ ಗೋವಾ ರೀ. ಅದೇ ರೀತಿಯಾಗಿ ಜನಸಂಖ್ಯೆವಾರು ನೋಡಿದಾಗ ಭಾರತದ ಅತಿ ದೊಡ್ಡ ರಾಜ್ಯ ಉತ್ತರ ಪ್ರದೇಶ ಆದರೆ ಅದೇ ಜನಸಂಖ್ಯೆವಾರದಲ್ಲಿ ಅತಿ ಚಿಕ್ಕ ರಾಜ್ಯ ಸಿಕ್ಕಿಂ ರೀ. ವಿಸ್ತೀರ್ಣದಲ್ಲಿ ರಾಜಸ್ಥಾನ, ಗೋವಾ, ಜನಸಂಖ್ಯೆಯಲ್ಲಿ ಉತ್ತರ ಪ್ರದೇಶ, ಸಿಕ್ಕಿಂ ರೀ. ಭಾರತದಲ್ಲಿ ಅತಿ ಹೆಚ್ಚು ಅರಣ್ಯ ಮಧ್ಯಪ್ರದೇಶ ರೀ. ಅತಿ ಕಡಿಮೆ ಅರಣ್ಯ ಪಂಜಾಬ್ ರೀ. ಭಾರತದಲ್ಲಿ ಅತಿ ಹೆಚ್ಚು ಕರಾವಳಿ ಗುಜರಾತ್ ರೀ. ಕಡಿಮೆ ಕರಾವಳಿ ಎಲ್ಲಿ ಕಂಡು ಬರ್ತೈತೆ ಅಂತಂದ್ರೆ ಗೋವಾ ರೀ. ಅತಿ ಹೆಚ್ಚು ಕರಾವಳಿ ಹೊಂದಿದ ರಾಜ್ಯ ಗುಜರಾತ್, ಅತಿ ಕಡಿಮೆ ಕರಾವಳಿ ಹೊಂದಿದ ರಾಜ್ಯ ಗೋವಾ ರೀ. ನೋಡ್ರಿ, ಇಲ್ಲಿ ಭಾರತದ ಅತಿ ದೊಡ್ಡ ನದಿ ಮುಖಜ ಭೂಮಿ ಸುಂದರ್ಬನ್ಸ್ ನದಿ ಮುಖಜ ಭೂಮಿ ರೀ, ಅಥವಾ ಗಂಗಾ ಬ್ರಹ್ಮಪುತ್ರ ನದಿ ಮುಖಜ ಭೂಮಿ ರೀ. ಗಂಗಾ ಬ್ರಹ್ಮಪುತ್ರ ನದಿ ಮುಖಜ ಭೂಮಿ ಇದು ಇಡೀ ಪ್ರಪಂಚದಲ್ಲಿಯೇ ಅತಿ ದೊಡ್ಡ ನದಿ ಮುಖಜ ಭೂಮಿ ರೀ. ಭಾರತದ ಅತಿ ದೊಡ್ಡ ಮಸೀದಿ ಜಾಮಿಯಾ ಮಸೀದಿ. ಇದು ಶಹಜಾನ್ ಅವರಿಂದ, ಹೌದಾ, ನಿರ್ಮಾಣವಾಗಿರ್ತಕ್ಕಂಥ ದೆಹಲಿಯಲ್ಲಿರುವ ಜಾಮಾ ಮಸೀದಿ ಭಾರತದ ಅತಿ ದೊಡ್ಡ ಮಸೀದಿ ರೀ. ಭಾರತದ ಅತಿ ದೊಡ್ಡ ಅಂತರ್ನದಿ ದ್ವೀಪ ಮಜುಲಿ ರೀ. ಇದು ಬ್ರಹ್ಮಪುತ್ರ ನದಿಗೆ ಅಸ್ಸಾಂ ರಾಜ್ಯದಲ್ಲಿ ಕಂಡುಬರ್ತದೆ. ಅಸ್ಸಾಂ ರಾಜ್ಯದಲ್ಲಿ ಕಂಡುಬರ್ತದೆ.
ಭಾರತದ ಅತಿ ಉದ್ದದ ಕಾಲುವೆ ಇಂದಿರಾ ಗಾಂಧಿ ಕಾಲುವೆ ಅಥವಾ ರಾಜಸ್ಥಾನ್ ಕಾಲುವೆ. ಭಾರತದ ಅತಿ ಉದ್ದದ ಕಾಲುವೆ ಇಂದಿರಾ ಗಾಂಧಿ ಕಾಲುವೆ ಅಥವಾ ರಾಜಸ್ಥಾನ್ ಕಾಲುವೆ ಆಗಿರ್ತಕ್ಕಂಥದ್ದು. ಭಾರತದ ಅತಿ ಉದ್ದದ ರಸ್ತೆ ಸುರಂಗ ಚನಾನಿ ನಾಶ್ರಿ ರೀ. ಇದು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕಂಡು ಬರ್ತದೆ. ಭಾರತದ ಅತಿ ಉದ್ದದ ರೈಲು ಸುರಂಗ ಪೀರ್ ಪಂಜಾಲ್ ರೈಲು ಸುರಂಗ ರೀ. ಇದು ಬನಿಹಾಲ್ದಿಂದ ಬಾರಾಮುಲ್ಲಾವರೆಗೆ ಕಂಡು ಬರ್ತದೆ. ಅದೇ ರೀತಿಯಾಗಿ ಭಾರತದ ಅತಿ ಉದ್ದದ ರಾಷ್ಟ್ರೀಯ ಹೆದ್ದಾರಿ NH 44 ರೀ. ಇದು ಶ್ರೀನಗರದಿಂದ ಕನ್ಯಾಕುಮಾರಿ ಮಠ ಐತ್ರಿ. ಶ್ರೀನಗರ ಟು ಕನ್ಯಾಕುಮಾರಿವರೆಗೆ ಏನಂತ ಕೇಳಿದ್ರೆ NH 44 ಐತ್ರಿ. ಭಾರತದ ಅತಿ ದೊಡ್ಡ ಗುಹಾಂತರ ದೇವಾಲಯ ರಾಷ್ಟ್ರಕೂಟರ ದೊರೆ ಒಂದನೇ ಕೃಷ್ಣ ಅವರಿಂದ ನಿರ್ಮಾಣವಾದ ಕೈಲಾಸನಾಥ ದೇವಾಲಯ. ಈ ಕೈಲಾಸನಾಥ ದೇವಾಲಯ ಎಲ್ಲೈತಂದ್ರೆ ದೇವಾಲಯ, ಹೌದಾ, ಎಲ್ಲೋರ ಒಳಗೆ ಕಂಡು ಬರ್ತೈತ್ರಿ, ಎಲ್ಲೋರ ಒಳಗೆ. ಭಾರತದ ಅತಿ ಉದ್ದದ ಬೀಚ್ ರೀ ಮರೀನಾ ಬೀಚ್ ರೀ, ಚೆನ್ನೈ ಒಳಗೆ ಕಂಡು ಬರ್ತೈತ್ರಿ. ಹೌದಾ, ಚೆನ್ನೈ ಒಳಗೆ ಕಂಡು ಬರ್ತೈತ್ರಿ. ಹೌದಾ? ಓಕೆ, ನಾನು ಒಂದು ಈ ಚಾಪ್ಟರ್ ಮುಗಿದ ತಕ್ಷಣ ರೀ, ನಾಳೆ ಈ ಚಾಪ್ಟರ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಹೌದಾ, ಈ ಚಾಪ್ಟರ್ ಕಂಪ್ಲೀಟ್ ಆದಮೇಲೆ ನಾನು ಎಲ್ಲ ಚಾಪ್ಟರ್ದು ಕೂಡ ಒಮ್ಮೆ PDF ಹಾಕ್ತೇನೆ ರೀ. ಈಗ ಅರ್ಧಂಬರ್ಧ ಆಗ್ತೈತಲ್ಲ ಅದಕ್ಕೆ ರೀ. ಸೊ ಚೆನ್ನಾಗಿ ಸ್ಟಡಿ ಮಾಡಿ. ಇಲ್ಲಿ ನೋಡಿರಿ, ಹಾಯ್ ಸತೀಶ್ ಗೌಡ, ಮಲ್ಲಿಕಾರ್ಜುನ್ PDF ಹಾಕಿ ಅಂತ ಬಿಟ್ಟಿದ್ದಾರೆ. ಓಕೆ, ನಾನು PDF ಹಾಕ್ತೀನಿ. ಇದೊಂದು ಚಾಪ್ಟರ್, ಇದು ಚಾಪ್ಟರ್ ಇನ್ನೂ ಸ್ವಲ್ಪ ಇದೆ, ಈ ಚಾಪ್ಟರ್ ಮುಗಿದ ಮೇಲೆ ಹಾಕ್ತೀನಿ. ನಾನು PDF ಸ್ವಲ್ಪ ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ಇದು ಸ್ಲೈಡ್ ಒಳಗಿದೆ PDF, ಇದು ಸ್ವಲ್ಪ ಕರೆಕ್ಷನ್ ಇದ್ದಾವೆ, ಅಂದರೆ ಸ್ಪೆಲ್ಲಿಂಗ್ ಅದು, ಅದಕ್ಕಾಗಿ ಅದನ್ನು ನಾನು PDF collect ಮಾಡಕ್ಕೆ ಕೊಟ್ಟಿದ್ದೀನಿ, ಅದನ್ನು ಕ್ಲಿಯರ್ ಮಾಡಿಕೊಟ್ಟಿದ್ದೀನಿ. ಅದಾದಮೇಲೆ ನಾನು ಏನು ಮಾಡ್ತೇನೆ ಅಂತಂದ್ರೆ ಅದನ್ನು ನಾನು ನಿಮಗೆ ಅದನ್ನು ಸರಿಪಡಿಸಿ ಸ್ಪೆಲ್ಲಿಂಗ್ ಅದು ನಾನು ನಿಮ್ಗೆ PDF ಹಾಕ್ತೀನಿ. ಅದು ಅದನ್ನು ಕೊಟ್ಟಿದ್ದೀನಿ ಬೇರೆ ಕಡೆ, don't worry. Satish Gowda hi hi. So okay, ನಾನು ನಿಮ್ಗೆ PDF ಹಾಕುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತೀನಿ. Okay, don't worry.
ನೀವೇನಂತಂದ್ರೆ ಓದುವಾಗ ಸಿಸ್ಟಮೆಟಿಕ್ಕಾಗಿ ಒಂದು ನೋಟ್ಸ್ ಮಾಡಿಟ್ಕೊಳ್ರಿ. ಇಲ್ಲಿ ಹೆಚ್ಚು ಅಥವಾ ದೊಡ್ಡ ಅಂತ ಮಾಡ್ಕೊಳ್ರಿ ಈ ರೀತಿಯಾಗಿ, ಅಥವಾ ಕಡಿಮೆ ಅಥವಾ ಚಿಕ್ಕದು ಈ ರೀತಿಯಾಗಿ ಏನಾದರೂ ಮಾಡ್ಕೊಳ್ರಿ. ಸಾರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಹೆಚ್ಚು ಅಥವಾ ದೊಡ್ಡ ಅಂತ ಹಿಂಗೆ ಮಾಡ್ಕೊಳ್ರಿ. ಇಲ್ಲಿ ಕಡಿಮೆ ಅಥವಾ ಚಿಕ್ಕದು ಅಂತ ಈ ರೀತಿಯಾಗಿ ಏನಂತ ಕೇಳಿದ್ರೆ ಮಾಡ್ಕೊಳ್ರಿ. ಹಿಂಗೆ ಈ ರೀತಿಯಾಗಿ ಮಾಡಿಕೊಂಡು ಇಲ್ಲಿ ಹಂಗೆ ರೀ, ದೊಡ್ಡ ರಾಜ್ಯ ರಾಜಸ್ಥಾನ ರೀ, ಚಿಕ್ಕ ರಾಜ್ಯ ಗೋವಾ ರೀ. ಜನಸಂಖ್ಯೆ ಒಳಗೆ ದೊಡ್ಡ ರಾಜ್ಯ UP ರೀ, ಜನಸಂಖ್ಯೆ ಒಳಗೆ ಚಿಕ್ಕ ರಾಜ್ಯ ಸಿಕ್ಕಿಂ ರೀ. ಹೌದಾ? ಇದು ವಿಸ್ತೀರ್ಣ ರೀ, ಇದು ಜನಸಂಖ್ಯೆ. ಅತಿ ಹೆಚ್ಚು ಕರಾವಳಿ ಹಿಂಗೆ ಮಾಡ್ಕೊಳ್ರಿ ಗುಜರಾತ್ ರೀ. ಕಡಿಮೆ ಕರಾವಳಿ ಗೋವಾ ರೀ. ಹೆಚ್ಚು ಸಾಕ್ಷರತೆ ಕೇರಳ ರೀ. ಕಡಿಮೆ ಸಾಕ್ಷರತೆ ಬಿಹಾರ್ ರೀ. ಹೆಚ್ಚು ಜನಸಾಂದ್ರತೆ ಬಿಹಾರ್ ರೀ. ಕಡಿಮೆ ಜನಸಾಂದ್ರತೆ ಅರುಣಾಚಲ ಪ್ರದೇಶ್, ಅರುಣಾಚಲ ಪ್ರದೇಶ್, ಅರುಣಾಚಲ ಪ್ರದೇಶ್. ಹೆಚ್ಚು ಅರಣ್ಯ MP ರೀ, ಮಧ್ಯಪ್ರದೇಶ್. ಕಡಿಮೆ ಅರಣ್ಯ ಪಂಜಾಬ್ ರೀ. ನಂತರದಲ್ಲಿ ಈ ರೀತಿಯಾಗಿ ರೀ, ಅಂದ್ರೆ ಕೆಲವೊಂದು ರಾಜ್ಯಗಳನ್ನು ಕೊಟ್ಟು ಹೌದಾ, ಅಲ್ಲಿ ನೀವು ಈ ರೀತಿಯಾಗಿ ಏನಂತ ಕೇಳಿದ್ರೆ ಮಾಡ್ಕೊಳ್ಬೇಕಾಕೈತ್ರಿ. ಒಂದು ಲಿಸ್ಟ್ ಮಾಡ್ಕೊಳ್ರಿ. ಅಥವಾ ಒಂದು ನದಿ ಅಂತ ಏನಾದರೂ ಬಂತಂತಂದ್ರೆ ರೀ, ಒಂದು ಸೆಕೆಂಡ್ ರೀ, ಈ ರೀತಿಯಾಗಿ ನೀವು ಇದ್ರೊಳಗಿನೂ ಬೇಕಾದ್ರೆ ಲಿಸ್ಟ್ ಮಾಡಿ ಇಟ್ಕೊಳ್ರಿ. ಅಥವಾ ನದಿಗಳ ಬಗ್ಗೆ ನೋಡ್ರಿ. ನದಿ ಈಗ ಒಂದು ನದಿ ಬಂತಂದ್ರೆ ಗಂಗಾ ನದಿ, ಹೌದಾ, ಅತಿ ಉದ್ದವಾದ ನದಿ. ನಂತರದಲ್ಲಿ ಯಮುನಾ ಅತಿ ದೊಡ್ಡ ಉಪನದಿ, ಉಪನದಿ. ನಂತರದಲ್ಲಿ ಗೋದಾವರಿ ದಕ್ಷಿಣ ಭಾರತದ ಅತಿ ಉದ್ದವಾದ ನದಿ. ನಂತರದಲ್ಲಿ ನರ್ಮದಾ ಪಶ್ಚಿಮ ಮುಖವಾಗಿ ಹರಿಯುವ ಅತಿ ಉದ್ದವಾದ ನದಿ, ಅತಿ ಉದ್ದದ ನದಿ. ಹೀಗಾಗಿ ಈ ನದಿಗಳ ಬಗ್ಗೆ ಒಂದು ರೀ, ಪರ್ವತಗಳ ಬಗ್ಗೆ ಒಂದು ಹಿಂಗೆ ನಿಮ್ಮದೇ ಆಗಿರ್ತಕ್ಕಂಥ ಒಂದು ನೋಟ್ಸನ್ನು ನೀವು ರೆಡಿ ಮಾಡಿ ಇಟ್ಕೊಳ್ರಿ. ಹೌದಾ? ಅವಾಗ ಏನಂತ ಕೇಳಿದ್ರೆ ಈ ಥರ ಲಿಸ್ಟ್ ಸಾಕಷ್ಟು ಅದಾವೆ ರೀ. ಅಥವಾ ಈಗ ನೋಡ್ರಿ, ಏನು ಸಾಗರ ನೋಡಿದಾಗ ಉದ್ದದ, ಹೌದಾ, ಉದ್ದದ ಸರೋವರ ನೋಡ್ರಿ, ನೀವು ಸಾಕಷ್ಟು ಅದಾವ ಸರೋವರ ಆಗಿರ್ಬೋದು. ಅತಿ ಉದ್ದದ ಸರೋವರ ಚಿಲ್ಕ, ಹೌದಾ? ಅತಿ ಸಿಹಿ ನೀರಿನ ಅತಿ ಉದ್ದವಾದ ಸರೋವರ, ಸಿಹಿ ನೀರಿನ ಅತಿ ಉದ್ದವಾದ ಸರೋವರ ಯಾವ್ದ್ರಿ? ಉಲಾರ. ಅತಿ ದೊಡ್ಡ ಉಪ್ಪು ನೀರಿನ ಸರೋವರ ಅಥವಾ ಲವಣಯುಕ್ತ ಸರೋವರ ಸಾಂಬಾರ್ ರೀ. ಹಿಂಗೆ ಉಪ್ಪು ಅಥವಾ ಲವಣಯುಕ್ತ ಸರೋವರ ಸಾಂಬಾರ. ಈ ರೀತಿಯಾಗಿ ಏನಂತ ಕೇಳಿದ್ರೆ ನೀವು ಲಿಸ್ಟ್ ಮಾಡಿ ಇಟ್ಕೊಳ್ರಿ ಅದನ್ನ. ಅದ ಸರೋವರದಾಗಿರ್ಬೋದು. ನಂತರದಲ್ಲಿ ಸಾಕಷ್ಟು ಬರ್ತಾವ್ರಿ ಹಿಂಗೆ ಅವು. ಅಥವಾ ಅಣೆಕಟ್ಟುಗಳು ನೋಡ್ರಿ, ಆಗಲೇ ಹೇಳಿದ್ ನಾನು ನಿಮ್ಗೆ ಅಣೆಕಟ್ಟು ಉದ್ದವಾಗಿದ್ದು, ಹೌದಾ, ಹಿರಾಕುಡ್ ರೀ. ದೊಡ್ಡದು ಬಾಕ್ರಾನಂಗಲ್ ರೀ, ಹೌದಾ? ಅತಿ ದೊಡ್ಡ ಕೃತಕ, ಹೌದಾ, ಗೋವಿಂದ ಸಾಗರ್ ರೀ. ಆ್ಯಂಡ್ ನಂತರದಲ್ಲಿ ಅತಿ ಉದ್ದ, ಅತಿ ದೊಡ್ಡ, ಅತಿ, ಹೌದಾ, ಎತ್ತರದಲ್ಲಿ ಎತ್ತರ ಅಥವಾ, ಹೌದಾ, ಭಾಗೀರಥಿ ನದಿಗೆ ಕಟ್ಟಿರ್ತಕ್ಕಂಥ ತೆಹರಿ ಅಣೆಕಟ್ಟು ರೀ. ಈ ರೀತಿಯಾಗಿ ಏನಂತ ಕೇಳಿದ್ರೆ ನೀವು ಲಿಸ್ಟ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಓದೋಕೆ ತುಂಬ ಈಸಿ ಆಗ್ತೈತೆ ರೀ, ಹೌದಾ? ಸತೀಶ್ ಗೌಡ, ಮಲ್ಲಿಕಾರ್ಜುನ್, ಓಕೆ ಓಕೆ. ನಾನು ನಿಮಗೆಲ್ಲ ಏನಂತಂದ್ರೆ ಇದನ್ನು PDF ಹಾಕ್ತೇನೆ ರೀ. ನನಗೆ ಸ್ಟಾರ್ಟಿಂಗ್ ಏನಂತಂದ್ರೆ ಇದು ಸ್ವಲ್ಪ ನನಗೆ ಆನ್ಲೈನ್ ಕ್ಲಾಸ್ ಬಗ್ಗೆ ಅಷ್ಟೊಂದು ಐಡಿಯಾ ಇರೋಕ್ಕಿಲ್ಲ, ಅದಕ್ಕಾಗಿ ಸ್ವಲ್ಪ ಇದಾಗ್ತದೆ. ನಾವು ಬರ್ಬರ್ತಾ ಬರ್ಬರ್ತಾ ನಾನು ನಿಮಗೆ ಪದೇ ಪದೇ ರಿವಿಷನ್ ಮಾಡಿಕೊಡೋ ಅವಾಗ ಅವಾಗ ಸ್ವಲ್ಪ ರಿವಿಷನ್, ಈಗ ಓಲ್ಡ್ ಏನು ಸ್ವಲ್ಪ ಪ್ರಾಬ್ಲಮ್ ಆಗಿದಲ್ಲ ಆ ಕ್ಲಾಸ್ಗಳು ಮತ್ತೆ ನಾನು ನಿಮ್ಗೆ ರಿವಿಷನ್ ಮಾಡಿಕೊಡ್ತೇನೆ ರೀ. ರಿವಿಷನ್ ಮಾಡಿಕೊಟ್ಟು ಒಂದು GK ಬಗ್ಗೆ ಕ್ಲಿಯರ್ ಕಟ್ ಐಡಿಯಾ ಕೊಡೋಕೆ ನಾನು ಪ್ರಯತ್ನ ಮಾಡ್ತೇನೆ ರೀ. Thank you. So next ಒಂದು ಕ್ಲಾಸನ್ನು ಮುಂದಿನ ಒಂದು ಇದ್ರೊಳಗೆ ನೋಡೋಣ.